ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ತಂತ್ರವನ್ನು ತಿಳಿಸ್ಕೊಡ್ತೇನೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ವಶೀಕರಣದ ತಂತ್ರ. ನೀವು ಯಾರನ್ನಾದರೂ ಇಷ್ಟಪಟ್ಟು ಅವ್ರನ್ನ ವಶ ಮಾಡ್ಕೋಬೇಕು, ಅವರು ನಿಮ್ಮ ಜೊತೆಯಲ್ಲಿರಬೇಕು, ಮುಂದೆ ಯಾವತ್ತೂ ಅವ್ರನ್ನ ನಿಮ್ಮನ್ನು ಬಿಟ್ಟು ಹೋಗಬಾರ್ದು, ನೀವು ಹೇಳ್ದಂಗೆ ಕೇಳಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಕಿರಿಕಿರಿ ಮಾಡ್ತಾ ಇದ್ರೆ ಅವರು ನೀವು ಹೇಳ್ದಂಗೆ ಕೇಳಬೇಕು, ನಿಮಗೆ ಆಕರ್ಷಣೆ ಆಗಬೇಕು. ಅದಕ್ಕೆ ಒಂದೇ ಒಂದು ತಂತ್ರ, ಈ ವಶೀಕರಣದ ತಂತ್ರ. ವೀಕ್ಷಕರೇ, ಸನಾತನ ಧರ್ಮದಲ್ಲಿರುವಂಥ ಒಂದು ಆಕರ್ಷಣೆಯ ತಂತ್ರವನ್ನು ಇವತ್ತು ನಾನು ತಿಳಿಸ್ಕೊಡ್ತೇನೆ. ಏನು ಮಾಡಬೇಕು, ಯಾರನ್ನ ನೀವು ವಶೀಕರಣವನ್ನು ಮಾಡ್ಕೋಬೇಕು, ಅವರ ಹೆಸರನ್ನು ನೀವು ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೋಬೇಕು. ನೆನೆಸ್ಕೊಂಡು ವೀಕ್ಷಕರೇ, ಎರಡು ಬೆಳ್ಳುಳ್ಳಿಯ ಹೋಳು, ಒಂದು ಸೂಜಿಯನ್ನು ತಗೋಬೇಕು. ಆ ಎರಡು ಬೆಳ್ಳುಳ್ಳಿ ಹೋಳುಗಳ ಮೇಲೆ, ಒಂದು ಬೆಳ್ಳುಳ್ಳಿ ಹೋಳು ಮೇಲೆ ಯಾರನ್ನ ವಶೀಕರಣವನ್ನು ಮಾಡ್ಕೊಂತೀರಿ ಅವರ ಹೆಸರು, ಇನ್ನೊಂದು ಬೆಳ್ಳುಳ್ಳಿ ಹೋಳು ಮೇಲೆ ನಿಮ್ಮ ಹೆಸರನ್ನ ಬರಿಬೇಕು. ನಿಮ್ಮ ಹೆಸರನ್ನು ಬರೆದಾದ ನಂತರ ಆ ಎರಡು ಹೋಳನ್ನು ವೀಕ್ಷಕರೇ, ಒಂದೊಂದು ಹೋಳು ಆ ಸೂಜಿಯಲ್ಲಿ ಚುಚ್ಚುವಾಗ ನಾನು ಒಂದು ಮಂತ್ರ ಹೇಳ್ತೇನೆ, ಆ ಮಂತ್ರವನ್ನು ಹೇಳಿ ಚುಚ್ಚಬೇಕು. ಆ ಮಂತ್ರವೇನೆಂದರೆ ಓಂ ಚಾಮುಂಡಾಯ ಕಾಮದೇವಾಯ. ಈ ಯಾರನ್ನ ವಶೀಕರಣವನ್ನು ಮಾಡ್ತೀರಿ ಅವರ ಹೆಸರನ್ನು ಹೇಳಿ ಆಕರ್ಷಣಾಯ ಪಟ್ ಸ್ವಾಹ. ಈ ಮಂತ್ರವನ್ನು ಹೇಳಿ ಆ ಸೂಜಿಯನ್ನು ಅದರಲ್ಲಿ ಎರಡೂ ಬೆಳ್ಳುಳ್ಳಿ ಹೋಳುಗಳನ್ನು ಚುಚ್ಚಬೇಕು. ವೀಕ್ಷಕರೇ, ಚುಚ್ಚಾದ ಮೇಲೆ ಅದನ್ನು ಏನು ಮಾಡಬೇಕು, ಸಂಪೂರ್ಣವಾಗಿ ಆ ಸೂಜಿ ಇರುವಂಥದ್ದನ್ನು ವೀಕ್ಷಕರೇ ಹರಿಯುವಂಥ ಒಂದು ನದಿಗೆ ಆ ಕಂಪ್ಲೀಟಾಗಿ ಆ ಸೂಜಿಯನ್ನು ಹೋಳು, ಆ ಬೆಳ್ಳುಳ್ಳಿ ಇರುವಂಥ ಸೂಜಿಯನ್ನು ಬಿಟ್ಟು ಬಂದ್ಬಿಡಿ. ಬಿಟ್ಟು ಬಂದು ನೋಡಿ ವೀಕ್ಷಕರೇ, ಅವತ್ತು ಯಾರನ್ನ ನೀವು ವಶೀಕರಣವನ್ನು ಮಾಡ್ಕೋಬೇಕು, ಆ ಸ್ತ್ರೀ ಆ ಪುರುಷ ನಿಮಗೆ ಅವತ್ತು ವಶ ಆಗಿರ್ತಾರೆ, ಸಂಪೂರ್ಣವಾಗಿ ಅವರಾಗೆ ಬರ್ತಾರೆ. ನೀವು ಅವ್ರಿಗೆ ಫೋನು ಮಾಡಬೇಡಿ, ಅವ್ರಿಗೆ ಏನು ಮುಖನೂ ತೋರಿಸ್ಬೇಡಿ. ಅವರಾಗೆ ಬಂದು ನಿಮಗೆ ವಶ ಆಗಲಿಲ್ಲ ಅಂದರೆ, ನೀವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ, ಇದು ಬಹಳ ಬಲಿಷ್ಠವಾದಂಥ ಒಂದು ಧರ್ಮದಲ್ಲಿರುವಂಥ ವಶೀಕರಣದ ತಂತ್ರವನ್ನು ಹೇಳಿದ್ದೇನೆ, ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.